ಮೊನ್ನೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಏನಂತ ಅಂದರೆ, ಈಗ ಏನು guarantee ಯೋಜನೆಗಳು ಫ್ರೀ ಬಸ್ ಪ ಬಸ್ ಇರ್ಬೋದು ಅಥವಾ ಎರಡು ಸಾವಿರ ರೂಪಾಯಿ ಕೊಡ್ತಿರ್ಬೋದು ಅಂಥ ವಿಚಾರಗಳ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ, ಹೆಣ್ಮಕ್ಳು ದಾರಿ ತಪ್ತಿದ್ದಾರೆ ಇದನ್ನೆಲ್ಲ ತೊಗೊಂಡು ಅಂತ ಹೇಳ್ತಿದ್ದಾರೆ. ಅದು ನಿಮಗೆ ಏನು ಅನಿಸುತ್ತೆ?
ಅದೆಲ್ಲ ಬಂದಿದ್ದು ನಮ್ಮ ಕಷ್ಟ ಸುಖಕ್ಕೆ ಒಳ್ಳೇದೇ ಅನ್ನಿಸ್ತೈತಿ.
ಹ್ಞೂ ಅವ್ರ ಹೆಣ್ಮಕ್ಳ ಬಗ್ಗೆ ಆ ಥರ ಮಾತಾಡಿರೋದ್ರ ಬಗ್ಗೆ ನಿಮಗೇನು ಅನಿಸುತ್ತೆ?
ತಪ್ಪದು ಹಾಗೆ ಮಾತಾಡೋದು. ಹಂಗೆಲ್ಲ ಯಾರೋ ಒಬ್ರು ಮಾಡಿ ಎಲ್ಲರಿಗೂ ಬಂದರೆ ಅದೇನಪ್ಪ?
ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಕೊಡ್ತಾರೆ, ಸಹಾಯ ಮಾಡ್ತಿದಾರಲ್ಲ, ಅದಕ್ಕೆ ಇಲ್ಲಿದ್ದೆಲ್ಲ ಮಾತಾಡಿದ್ರೆ ನಮ್ಗೆ ಒಳ್ಳೇದಾಗ್ತಿತ್ತಲ್ಲ.
ಹ್ಞೂ ಹ್ಞೂ
ಸುಳ್ಳು ಮಾತು. ಒಂದು ತವ್ರ ಮನೆಯವ್ರು ಒಂದು ಹತ್ತು ರೂಪಾಯಿ ಕೊಡ್ಬೇಕಾದ್ರೆ ಹಿಂದೆ ಮುಂದೆ ಮಾಡ್ತಾರೆ. ಇವ್ರು ಕೊಟ್ಟು ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ. ಬಟ್ಟೆ ಬರೆ ತೊಗೊಳಕ್ಕೆ, ಒಂದು ಏನಾರ ನಮ್ಗೆ ಜ್ಞಾನ ಬಂತು ಅಂತ ತೊಗೊಳಕ್ಕೆ, ಅದೆಲ್ಲ ಸುಳ್ಳು ಮಾತು. ಅದೆಲ್ಲ ನಮಗೆ ಎಷ್ಟು ಅನುಕೂಲ ಆಗಿತ್ತು. ಒಂದು ಕಾಯಿಲೆ ಕಸಾಲೆ ಆದ್ರೂ ಏನಾರ ತೊಗೊಳಕ್ಕೆ, ಮಾತ್ರೆ ಅದೆಲ್ಲ ತೊಗೊಳಕ್ಕೆ ನಮಗೆ ಒಂಥರ ಅನುಕೂಲ ಆಗಿದೆಯಾ. ನಮಗೆ ಯಾವ ತೊಂದ್ರೆನೂ ಇಲ್ಲ ಇದ್ರಾಗೆ. ಸುಳ್ಳು ಮಾತು ಅದೆಲ್ಲ ಹೇಳೋದು.
ನೀವು ಕುಮಾರಸ್ವಾಮಿ ಅವರಿಗೆ ಇದಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ಥರ ಹೇಳಿರೋದಕ್ಕೆ?
ಎಲ್ಲ ಅವ್ರ ಕೈಯಿಂದ ಆಗದೆ ಇದ್ದಿದ್ದಕ್ಕೆ ಆ ಥರ ಮಾತು ಹುಟ್ಟಿಸ್ಕೊಂಡು ಅಂತಾರೆ. ನಾವು ಅದೆಲ್ಲ ಒಪ್ಪೋದಲ್ಲ ಯಾರಿಗೂ, ಸುಳ್ಳು ಅದೆಲ್ಲ.
ಇದು ಹೆಣ್ಮಕ್ಳು ದಾರಿ ತಪ್ತಾರೆ ಅಂದರೆ ಹೆಣ್ಮಕ್ಳಿಗೆ
ಯಾ ಏನು ದಾರಿ ತಪ್ಪಕ್ಕೇನು ಇದದು ಒಂದು ಲಕ್ಷಾಂತರ ರೂಪಾಯಿನ ಕೊಡೋದು, ಒಂದು ಎರಡು ಸಾವಿರ ರೂಪಾಯಿ ತೊಗೊಂಡು ಏನೇನು ಬೇಕೋ ಅದು ತೊಗೊತಾರೆ. ಕಾಯಿಲೆ ಕಸಾಲೆ ಆದರೆ ಒಂದು ನೂರು ರೂಪಾಯಿಗೆ ಯಾರನ್ನಾರು ಸಾಲ ಕೊಡ್ತಾರಾ ನಮಗೆ? ತಂದೆ ತಾಯಿನೂ ಮಾಡೋದಲ್ಲ, ಆ ಥರ ಮಾಡ್ತಾರೆ ಅವರು.
ಏನು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ guarantee ಯೋಜನೆಗಳಿಂದ ಹಳ್ಳಿ ಭಾಗದ ಹೆಣ್ಮಕ್ಳು ದಾರಿ ತಪ್ತಿದ್ದಾರೆ ಅಂತ, ನಿಮಗೆ ದಾರಿ ತಪ್ತಿದ್ದಾರೆ ಅನ್ಸುತ್ತಾ? ಅದರಿಂದ ಅನುಕೂಲ ಆಗುತ್ತೆ ಅನ್ಸುತ್ತಾ, ಅನುಕೂಲ ಆಗಿಲ್ಲ ಅನ್ಸುತ್ತಾ? ಏನು ಅನ್ಸುತ್ತೆ ನಿಮಗೆ?
ಅದೇ ಆಗೈತೆ, ನಮಗೆ ಅನುಕೂಲ ಆಗೈತೆ, ನಮಗೆ ಅನುಕೂಲ ಆಗೈತೆ. ಏನಂದರೆ ಎರಡು ಎರಡು ಸಾವಿರ ರೂಪಾಯಿನೂ ಹಾಕ್ತಾ ಇದ್ದಾರೆ, ಅಕ್ಕಿ ಕೊಡ್ತಾ ಇದ್ದಾರೆ.
ಒಂದು ಮನೇಲಿ ಒಂದು ಮಗ ನೋಡ್ಕೊಳ್ಳಲ್ಲ, ಒಂದು ಡ್ರಿಂಕ್ಸಿಗೆ ಅಡಿಕ್ಟ್ ಆಗಿರ್ಬೋದು. ಆ ಹೆಣ್ಮಕ್ಳು ಬಂದ್ಬಿಟ್ಟು ಒಂದು ರೇಷನ್ ತಂದು ಅವ್ರ ಮನೆಗೆ ಬಂದ್ಬಿಟ್ಟು ತಿಂತ್ಯಾರ ನೋಡಿ, ಕಷ್ಟಪಟ್ಟು ಆ ಅನ್ನದಲ್ಲಿ ದೇವ್ರ ಹೆಸರು ಹೇಳಿ ಎರಡು ಸಾವಿರ ಕೊಟ್ಟು ಅದು ಸರ್ಕಾರ ಬಂದು ನಡಂತೆ ನುಡಿದಿದ್ದಾರೆ.
ದಾರಿ ಏನ್ ತಪ್ಪಿಲ್ಲ ಅವರು. ಒಟ್ಟು ಅವ್ರು ಎರಡೆರಡು ಸಾವಿರ ಹಾಕೋಕ್ಕಿಂತ ಚೆನ್ನಾಗೇ ಇದ್ದಾರೆ. ಮಕ್ಕಳೆಲ್ಲ ಓದಕ್ಕೆಲ್ಲ ಅನುಕೂಲ ಆಗಿದೆ. ಅದ್ರ ಕಡೆಯಿಂದ ಯಾವ್ದು ಬೇಜಾರಿಲ್ಲ. ಇನ್ನು ಗಂಡು ಮಕ್ಕಳೆಲ್ಲ ಬುದ್ಧಿ ಹಾಳು ಮಾಡ್ತಿದ್ರು. ಹೆಣ್ಮಕ್ಳ ಕೈಯಲ್ಲಿ ಇರೋದ್ ನೋಡಿ ಮಕ್ಕಳಿಗೆ ಓದಕ್ಕೆ, ಹೆಣ್ಮಕ್ಳಿಗೆ ಬೇಕಾಗಿದ್ದು ತಗೊಳಕ್ಕೆಲ್ಲ ಅನುಕೂಲನೇ ಮಾಡ್ಕೊಟ್ಟಿದ್ದಾರೆ ಸರ್.
ಈ ಫ್ರೀ ಬಸ್ಗಳು ಇರೋದ್ರಿಂದ ಹೆಣ್ಮಕ್ಳು ಎಲ್ಲೆಲ್ಲ ಓಡಾಡ್ತಾರೆ ಅನ್ನೋ ಒಂದು ವಿಚಾರವಾಗಿ ಅವ್ರು ಹೇಳ್ತಿದ್ದಾರೆ.
ಹೌದು ಸರ್, ಅವ್ರಿಗೆ ಬೇಕಂತ ಕಡೆ ಎಲ್ಲ ಹೋಗಿ ಒಳ್ಳೇದಾಗಿದೆ ಅವ್ರ ಮಕ್ಕಳಿಗೆ, ಅವರಿಗೆ ಎಲ್ಲ. ಅದೇ ಗಂಡಸರನ್ನ ಹತ್ತು ರೂಪಾಯಿ ಕೇಳಿದ್ರು ಕೊಡಲ್ಲ ಸರ್ ಅವರು. ಹಂಗಾಗಿ ಅವ್ರಿಗೆ ಇನ್ನು ಒಳ್ಳೇದೇ ಆಗಿದೆ.
ಬಹಳ ಒಂದು ಕೆಟ್ಟ ಆಲೋಚನೆ ಅವ್ರು ಹೇಳಿರೋದು. ಹೆಣ್ಣು ಮಕ್ಕಳಿಗೆ ಈ ತರ ಒಂದು ಹೇಳೋದು ಬಹಳ ತಪ್ಪು. ಇದನ್ನ ಇವರು ಕ್ಷಮೆ ಕೇಳಲೇಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಜನ ಮತ ಹಾಕಿ ಪಾಠ ಕಲಿಸ್ತಾರೆ. ಬಿಜೆಪಿಗೂ ಕೂಡ ಇದು ಎಫೆಕ್ಟ್ ಆಗಿ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.